ದಸರಾ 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 ಬಂತಮ್ಮ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋ ಸರ್ಜನು. ಎಲ್ಲರಿಗೂ ನವಮಿ ಮತ್ತು ವಿಜಯದಶಮಿಯ ಶುಭಾಶಯಗಳು. ಆ, ಇವಾಗ ವಿಜಯದಶಮಿ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಮೊದಲನೇ ಕಾರಣ ಬರೋದು ಅಶೋಕ ಮಹಾರಾಜರು ಅವರ ಕಳಿಂಗ ಯುದ್ಧ ಆದಮೇಲೆ ಹಿಂಸೆಯನ್ನು ತ್ಯಜಿಸಿ ಅಹಿಂಸೆಗೆ ಬಂದು ಒಂದು ನ- ಬುದ್ಧ ಧರ್ಮವನ್ನು ಸ್ವೀಕರಿಸಿ ಆ, ನ- ಶಾಂತಿಯನ್ನು ಸ್ಥಾಪನೆ ಮಾಡಿದ್ದ ಆ ವಿಜಯೋತ್ಸವ. ಇದು ನಮ್ಮ ಮನಸ್ಸಿನಲ್ಲಿ ಅಹಿಂಸೆ ಹಿಂಸೆ ಮೇಲೆ ನಾವು ನಮ್ಮ ಅಹಿಂಸಾ ತತ್ವ ವಿಜಯ ಸಾಧಿಸಬೇಕಾಗಿದೆ. ಇದು ಎಲ್ಲರ ಮನಸ್ಸಲ್ಲೂ ಆಗಬೇಕಾಗಿದೆ. ಇದು ಈಗ ಪ್ರಸ್ತುತ ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂತಂದರೆ, ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ, ಆ, ಏನೋ ನ- ಪ್ಯಾಲೆಸ್ಟೀನಲ್ಲಿ ಏನು ಧ್ವಂಸ ನಡೀತಾ ಇದೆ ಯಹೂದಿಯರಿಂದ, ಝಯನಿಸ್ಟ್ಗಳಿಂದ, ಯಹೂದಿಯರನ್ಬಾರ್ದು. ಆಮೇಲೆ ನ- ಈಗ ಭಾರತ ಪಾಕಿಸ್ತಾನದ ಯುದ್ಧ ಏನೋ ದೊಡ್ಡದಾಗಿ ಆಗುತ್ತೆ ಅನ್ನೋ ಭಯ ಹುಟ್ಟಿಸಿದ್ರು. ಆಮೇಲೆ ನ- ಹಾಗೆ ಯುಕ್ರೇನಲ್ಲೂ ನ- ಏನೋ ಕೆಂಡ ಇನ್ನೂ ಮು- ಸ್ವಲ್ಪ ಆರಿದೆ ಅಷ್ಟೇ. ನೆಕ್ಸ್ಟು ತೈವಾನಲ್ಲಿ ಅಂತ ಹೇಳ್ತಾರೆ ಅಥವಾ. ಸೊ ಈ ರೀತಿ ಒಂದು ಜಾಗತಿಕವಾಗಿ ಯುದ್ಧಗಳು ನಡೀತಾ ಇದೆ. ಇನ್ನು ಆ, ಇಲ್ಲಿ ಏನು ನ- ಪಕ್ಷಗಳ ಯು- ಪ್ರಭುತ್ವ ಪಕ್ಷಗಳ ಯುದ್ಧ ನಡೀತಾ ಇದೆ. ಆಮೇಲೆ ರಾಜಕೀಯ ಪಕ್ಷಗಳದ್ದು. ಆಮೇಲೆ ಅದರಲ್ಲಿ ಕೆಲವೊಬ್ಬರು ಏನು ಏನು ನಮಗೆ ಸವಲತ್ತುಗಳು ಕೊಡ್ತಿದ್ದಾರೆ, ಕೊಟ್ಟಿರೋ ಸವಲತ್ತು ನಮಗೆ ಬೇಕಿತ್ತ, ಅವ್ರು ಏನು ನಮ್ಮಿಂದ ಕಿತ್ಕೋತಾ ಇದ್ದಾರೆ, ನಮ್ಮ ಸ್ವಾತಂತ್ರ್ಯ ಕಿತ್ಕೋತಾ ಇದ್ದಾರೆ. ಆಮೇಲೆ ಜಾಗತಿಕವಾಗಿ ಏನು ನಡೀತಂದರೆ, ಕೋವಿಡ್ ಅನ್ನೋ ಷಡ್ಯಂತ್ರದಲ್ಲಿ ಎಷ್ಟೋ ಜನನ ಜೀವ ಏನೋ ಜನಸಂಖ್ಯೆ ಕಡಿಮೆ ಮಾಡೋದಕ್ಕೆ ವೈರಸ್ ಮಾಡಿ ಬಿಟ್ಟು ಇಂಜೆಕ್ಷನ್ ಕೊಟ್ಟು ಕಾಯಿಲೆ ಬರೆಸಿದ್ದಾರೆ. ಸೊ ಇದೆಲ್ಲದನ್ನು ನಾವು ಅರ್ಥ ಮಾಡಿಕೊಂಡಾಗ, ಆಮೇಲೆ ರೀಸೆಂಟಾಗಿ ನಡೆದಿರೋದು ಧರ್ಮಸ್ಥಳದಲ್ಲಿ ಒಂದು ಧರ್ಮಯುದ್ಧ ನಡೀತಾ ಇದೆ. ಸೊ ಅದರಲ್ಲಿ ಏನೋ ಹಿಂಸಾಚಾರಕ್ಕೆ ಒಂದು ನ್ಯಾಯ ಕೊಡಬೇಕು. ಆಮೇಲೆ ಅನಾವಶ್ಯಕವಾಗಿ ಸುಳ್ಳು ಹೇಳ್ಕೊಂಬರೋರು, ಸಾಕ್ಷಿಗಳ ಥರ ಬರೋರು, ಅವರಿಂದ ಆಗೋ ಹಿಂಸೆ, ಮಾನಸಿಕ ಚಿತ್ರ ಹಿಂಸೆ ನಿಲ್ಲಬೇಕು. ಸೊ ಈ ರೀತಿ ಎಲ್ಲ ಒಂದು ಏನೋ ದೈಹಿಕ ಹಿಂಸೆ ನಿಲ್ಲಬೇಕು, ಮಾನಸಿಕ ಹಿಂಸೆನೂ ನಿಲ್ಲಬೇಕು. ಆ ರೀತಿಯಾಗಿ ಅಹಿಂಸೆ ಒಂದು ಈ ವಿಜಯದಶಮಿ ದಿನ ವಿಜಯದಶಮಿ ವಿಜಯ ಸಾಧಿಸಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಆಮೇಲೆ ಜಾತಿವಾದ ಬಿಟ್ಟು, ಆ, ಯಾರು ಮುಸ್ಲಿಂ ಇನಾಗ್ರೇಟ್ ಮಾಡ್ತಾರಾ, ಹಿಂದೆ ನಿಸಾರ್ ಅಹಮದ್ ಅವರು ಮಾಡಿದರು, ಇವ್ರು ಯಾಕೆ ಮಾಡೋದು ಬೇಡ, ಇವರಲ್ಲಿ ಏನಾದರೂ ಒಂದು ನ- ದ್ವೇಷದ ಭಾವನೆ ಇದ್ದರೆ ಅದು ಆ ದ್ವೇಷ ದ್ವೇಷದ ಭಾವನೆ ಹೋಗಲಿ.
ಅವರಲ್ಲೂ ಒಂದು ಸಾಮರಸ್ಯ ಭಾವನೆ ಬರಲಿ, ಅವರನ್ನು ಒಳಗೊಂಡ್ಕೊಂಡು, ಅಂದರೆ ಎಲ್ಲರನ್ನೂ ಕೂಡಿ ಬಾಳೋಣ, ಎಲ್ಲರಿಗೂ ಒಂದು ಬದುಕುವ ಅವಕಾಶ ಕಪ್ ಕಲ್ಪಿಸ್ಕೊಳ್ಳೋಣ, ಒಂದು ಸತ್ಯಯುಗ ಆ, ಸೃಷ್ಟಿಸಿ ನಾವೆಲ್ಲರೂ ಆರೋಗ್ಯವಾಗಿ ಈ ಭೂಮಿಯಲ್ಲೇ ನಾವಿರೋ ಜೀವನದಲ್ಲೇ ನಾವು ಸ್ವರ್ಗನ ಕಾಣೋಣ ಅಂತ ಹೇಳ್ತೀನಿ. ಸೊ ಬನ್ನಿ, ಸತ್ಯಮೇವ ಜಯತೆ. ಎಲ್ಲರಿಗೂ ವಿಜಯ. ಅಹಿಂಸೆಯ ಒಂದು ನ- ತತ್ವ ಎಲ್ಲರ ಮನಸ್ಸಿನಲ್ಲೂ ಸ್ಥಾಪನೆಯಾಗಿ ಎಲ್ಲರ ಮನಸ್ಸಲ್ಲೂ ಒಂದು ಪ್ರೀತಿ ವಾತ್ಸಲ್ಯದ ವಿಜಯ ಸಾಧಿಸ್ ಸ್ಥಾಪನೆ ಆಗಲಿ ಅಂತ ಹೇಳ್ತೀನಿ. ಹೆಣ್ಣಿನ ನವ ನ- ಏನು ಗುಣಗಳನ್ನು ನಾವು ಆ, ನ- ಪೂಜಿಸ್ಕೊಂಡು ಆ ಹೆಣ್ಣನ್ನ ನಾವು ನ- ದೇವಿ ಥರ ನೋಡಿಕೊಂಡು, ಬಟ್ ಇಲ್ಲಿ ಹೆಂಗೆ ಅಂದರೆ ಮನುವಾದಿ ಪ್ರವೃತ್ತಿನಲ್ಲಿ ದೇವಿ ಅಂತ ಪೂಜಿಸ್ತಾರೆ, ಒಂದು ಕಡೆ ಕೂಡಿಸ್ತಾರೆ, ಆದರೆ ಅಧಿಕಾರ ಕೊಡಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಹಾಗೂ ಆಗಬಾರ್ದು. ಸಮಪಾಲು ಸಮಬಾಳು ಅನ್ನೋ ರೀತಿಯಲ್ಲಿ ನಾವು ನ- ಹೆಣ್ಣು ಗಂಡು ಪೂರಕವಾಗಿ ಒಬ್ರಿಗೊಬ್ರು ನಾವು ಜೀವನ ನಡೆಸಿದಾಗ ಪ್ರಪಂಚ ಪೂರ್ತಿ ಆ, ಖುಷಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ ಮತ್ತು ನಾವೆಲ್ಲರೂ ಭೂಮಿಯಲ್ಲೇ ಸ್ವರ್ಗ ಕಾಣ್ಬೋದು ಅಂತ ಹೇಳ್ತೀನಿ. ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬರೂ ದೇವರು ಅನ್ನೋದು, ಪ್ರಾಣಿ ಪಕ್ಷಿಯಿಂದ ಹಿಡಿದು ಕಲ್ಲು ಮಣ್ಣು, ಆ, ನ- ನಮ್ಮ ಯಂತ್ರಗಳು, ನಮ್ಮ ಆಯುಧಗಳು ಎಲ್ಲವನ್ನೂ ನಾವು ನ- ಏನೋ ದೇವ್ರ ಥರ ನೋಡಿಕೊಂಡಾಗ ಅ- ಅವಕ್ಕೆ ಒಂದು ಮಂತ್ರಶಕ್ತಿ ಬರುತ್ತೆ. ಏನೋ ಯಾವುದು ಸರಿ, ಯಾವುದು ತಪ್ಪು, ಯಾವಾಗ ಕೆಲಸ ಮಾಡಬೇಕು, ಯಾವಾಗ ಕೆಲಸ ಮಾಡಬಾರ್ದು, ನಮಗೆ ಗೋಚರವಾಗ್ದಲೇ ಇದ್ರೂ ಅವೇ ತಾನಾಗಿ ನ- ಕೆಟ್ಟ ಕೆಲಸ ಮಾಡೋದು ತಪ್ಪಿಸಿ ಒಳ್ಳೆ ಕೆಲಸಕ್ಕೆ ಪೂರಕವಾಗಿ ನ- ಕೆ- ಚೆನ್ನಾಗಿ ಸರಾಗವಾಗಿ ಕೆಲಸ ಮಾಡಲಿ ಅನ್ನೋದು ಒಂದು ಆ, ಆ ಭಾವನೆ ಆ ಮ, ವಸ್ತುಗಳಲ್ಲೂ ಬರಬೇಕು, ಆ ಚಿಂತನೆ ಆ ವಸ್ತುನಲ್ಲೂ ಮ, ಏನೋ ಸ್ಥಾಪನೆ ಆಗಬೇಕು ಅಂತ ಹೇಳಿ. ಈ ರೀತಿಯಾದ ಒಂದು ಸತ್ಯವಾದ ಆ, ನವರಾತ್ರಿ ಮತ್ತು ಸತ್ಯವಾದ ಆ, ನ- ಏನು ನ- ಹೆಣ್ಣಿಗೆ ಪ್ರಾಮುಖ್ಯತೆ ಕೊಟ್ಟು ಒಂದು ನ- ಅಧಿಕಾರ ಸಮ ಸಮಾನತೆ ಕೊಟ್ಟು ಆ, ಎಲ್ಲರೂ ಕೂಡಿ ಗಂಡು ಹೆಣ್ಣು ಇಬ್ಬರೂ ಕೂಡಿ ನಡೆಸುವಂಥ ಒಂದು ಆ, ಅಹಿಂಸೆಯನ್ನು ಒಳಗೊಂಡು ಒಳಗೂಡಿಸ್ಕೊಂಡು ನಾವು ನಮ್ಮ ಮನಸ್ಸಿನಲ್ಲಿರೋ ಹಿಂಸೆಯ ಮೇಲೆ ಒಂದು ವಿಜಯನ ಸಾಧಿಸೋಣ, ಒಂದು ವಿಜಯದಶಮಿನ ಆಚರಿಸೋಣ. ವಿಜಯದಶಮಿ ಶುಭಾಶಯಗಳು.
ದಸರಾ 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 ಬಂತಮ್ಮ.